ಕರ್ನಾಟಕ ನ್ಯೂಸ್ಗೆ ಸ್ವಾಗತ.
ಕುಶಾಲನಗರ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಬಿಜೆಪಿ ಜೆಡಿಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿಯಾದ ಯದುವೀರ್ ಒಡೆಯರ್ ರವರನ್ನು ಬೆಂಬಲಿಸುವಂತೆ ಮುಖಂಡರ ಸಭೆ ನಡೆಯಿತು.
ಕುಶಾಲನಗರದಲ್ಲಿ ಕರೆದಿದ್ದು, ಅದರ ಮುಖಾಂತರ ಬಿ ಭಾಜಪ ಹಾಗೂ ಜೆ ಡಿ ಎಸ್ ಕಾರ್ಯಕರ್ತರು ಎಲ್ಲ ಒಟ್ಟಾಗಿ ಸೇರಿ ಯಾವ ರೀತಿ ಚುನಾವಣೆಯಲ್ಲಿ ನಾವು ಕೆಲಸ ಮಾಡಬೇಕು, ಯಾವ ರೀತಿ ವಿಶ್ವಾಸ ತಗೊಂಡೋಗ್ಬೇಕು ಅಂತ ಹೇಳುವಂಥ ಚಿಂತನೆಯಲ್ಲಿ ಇವತ್ತು ಸೇರಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಆಗುವಂಥ ಚುನಾವಣೆಯಲ್ಲಿ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡೋಣ ಅಂತ ಹೇಳುವಂಥ ಒಮ್ಮತ ತೀರ್ಮಾನ ಮಾಡಿದ್ದೀವಿ. ಈ ರಾಷ್ಟ್ರೀಯ ನಾಯಕರು ಈ ತೀರ್ಮಾನ ಮಾಡೋದ್ರಿಂದ ಇದರಲ್ಲಿ ಅಭ್ಯರ್ಥಿಯನ್ನು ಗೆಲ್ಲಿಸುವಂಥ ಕೆಲಸನ ಎಲ್ಲರೂ ಮಾಡ್ತೀವಿ ಅಂತ ಹೇಳುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದ್ದಾರೆ.
ಮಾತಾಡಿ.
ಸಾಕು.
ಚಂದ್ರು, ಚಂದ್ರು.
ಇವತ್ತು ಕುಮಾರಸ್ವಾಮಿಯವರ ಒಂದು ನಿರ್ದೇಶನದಲ್ಲಿ ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಹೊಂದಾಣಿಕೆಯಲ್ಲಿ ಬರುವಂಥ ಎಲೆಕ್ಷನನ್ನು ನಮ್ಮ ಮಾಡಬೇಕಾಗಿ ನಮ್ಮ ಕುಮಾರಸ್ವಾಮಿ ಅವರು ಹೇಳಿದಾಗ, ನಮ್ಮ ಸ್ಥಳೀಯರಾದರೆ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ ಅವರು ಒಗ್ಗೂಟಾಗಿ ಒಂದು ಸಣ್ಣ ಮೀಟಿಂಗ್ ಮಾಡಿ ಯಾವ ರೀತಿ ನಮ್ಮ ಬಿ ಇದನ್ನು ಎಲೆಕ್ಷನ್ನ ಇದು ಮಾಡಬೇಕಾಗಿ ಮಾತಾಡಿಕೊಂಡು ನಮ್ಮ ಮುಂದಿನ ದಿನಗಳಲ್ಲಿ ಯಡಿಯೂರವ್ರನ್ನ ಗೆಲ್ಸೋಕ್ಕೆ ಕೆಲಸ ಅಂತ ಮಾಡ್ತೀವಿ.
ಎಸ್ ಮತ್ತು ಬಿ ಜೆ ಪಿ ಈ ಹಿರಿಯ ನಾಯಕರುಗಳು ಒಟ್ಟಾಗಿ ನಮ್ಮ ಈಗ ಈ ಒಂದು ಎಲೆಕ್ಷನ್ಗೆ ನಮ್ಮ ಯದುವೀರವ್ರನ್ನ ಅಭ್ಯರ್ಥಿಯಾಗಿ ಘೋಷಿಸಿದ್ದಾರೆ. ನಮಗೆ ಖುಷಿಯಾದ ವಿಷಯ ಏನಂತಂದರೆ, ದೇಶದ ಹಿತದೃಷ್ಟಿಯಿಂದ ನಾವೆಲ್ಲರೂ ಒಟ್ಟಾಗಿ ಒಂದು ದೇಶ ಕಟ್ಟುವ ಕೆಲಸಕ್ಕೆ ಕುಮಾರಸ್ವಾಮಿಯವರು ಚಿಂತನೆ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಮೋದಿಯವರು ಸಹ ಉತ್ತಮ ನಾಯಕರನ್ನ ಸೆಲೆಕ್ಟ್ ಮಾಡಿ ನಮಗೆ ಇವತ್ತು ಅಭ್ಯರ್ಥಿಗಳನ್ನ ಸೂಚಿಸಿದ್ದಾರೆ. ಅವ್ರು ಯಾವುದೇ ರೀತಿಯಲ್ಲಿ ಯಾವ್ದಾದ್ರು ಒಂದು ಅಭ್ಯರ್ಥಿನ ಅಭ್ಯರ್ಥಿನ ಸೂಚಿಸಿದ್ರು ಅವರು ನಮ್ಮ ದೇಶದ ಹಿತದೃಷ್ಟಿಯಿಂದ ಕೆಲಸ ಮಾಡ್ತಾರೆ ಅನ್ನೋ ನಿಟ್ಟಿನಲ್ಲಿ ಇವತ್ತು ನಾವು ಒಂದನೇ ಯೋಚನೆ ಮಾಡೋದು ಮಂಜುನಾಥ್ ಅವ್ರನ್ನ ಏನು ಒಂದು ಬಿ ಜೆ ಪಿ ಅಭ್ಯರ್ಥಿ ಅಂತ ಸೂಚಿಸಿದ್ದಾರೆ, ಅದು ಎಲ್ಲ ವರ್ಗದ ಜನರು, ಎಲ್ಲ ಜನರು ಸಮೇತ ಅವ್ರನ್ನ ಒಂದು ಉತ್ತಮವಾದ ಅಭ್ಯರ್ಥಿ, ಅವರು ದೇವ್ರ ಲೆವೆಲ್ಗೆ ಅವ್ರನ್ನ ಮಾತಾಡ್ತಾ ಇದ್ದಾರೆ. ಸೊ ಅಂಥ ಒಂದು ಅಭ್ಯರ್ಥಿಗಳನ್ನ ನಮ್ಮ ಮೋದಿಯವರು ಇವತ್ತು ಸೂಚಿಸಿ ಒಂದು ದೇಶನ ಉತ್ತಮ ರೀತಿಯಲ್ಲಿ ಬಲಪಡಿಸೋಕ್ಕೆ ಹೊರಟಿದ್ದಾರೆ. ಕುಮಾರಸ್ವಾಮಿ ಅವರಿರ್ಬೋದು ಅಥವಾ ನಮ್ಮ ಯಡಿಯೂರಪ್ಪನವ್ರು ಇರ್ಬೋದು, ಅಥವಾ ಬಿ ಜೆ ಪಿ ಸ್ನೇಹಿತರಿರ್ಬೋದು, ನಮ್ಮ ಜೆ ಡಿ ಎಸ್ ಸ್ನೇಹಿತರಿರ್ಬೋದು, ಎಲ್ಲರೂ ಮನಸ್ಸಲ್ಲಿ ಏನಿದೆ ಅಂದರೆ ನಾವು ರಾಜ್ಯ ಮಟ್ಟದಲ್ಲಿ ಮಾತ್ರ ಇದುವರೆಗೆ ನಾವು ಜೆ ಡಿ ಎಸ್ನ ಯೋಚನೆ ಮಾಡ್ತಿದ್ವಿ. ಆದರೆ ಇವತ್ತು ನಮ್ಮ ದೇಶದಲ್ಲೇ ಹಿತದೃಷ್ಟಿಯಿಂದ ನಾವು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎಲ್ಲ ಕಾರ್ಯಕರ್ತರು ಸೇರಿಕೊಂಡು ದೇಶವನ್ನು ಉತ್ತಮವಾಗಿ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ನಮ್ಮ ಒಟ್ಟಿಗೆ ಒಂದು ಸೇರಿಕೊಂಡು ಮಾಡ್ತಾರಂಥ ಚುನಾವಣೆಯಲ್ಲಿ ಎಲ್ರಿಗೂ ಸಂತೋಷ ತಂದಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.